hareraama. ಕರುಣ ರಸದ ಕೋಡಿ ಬಲಿವ ಕಟಾಕ್ಷದ ಪರತತ್ವ ವರೂಪವಾಲಾಪದ ವರ ಪುಣ್ಯಮಯ ಶರೀರದ ನಿರಾಭಾರ ಗುರುವಿರಲಿ ಎನ್ನ ಮಾನಸದಿ, ಆ ಸದ್ಗುರುವಿರಲಿ ಎನ್ನ ಮಾನಸದಿ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಸ್ನಾನದಿಂದ ಮೈ ಮಡಿಯಾದರೆ ಸ್ಮರಣೆಯಿಂದ ಮನಸ್ಸು ಮಡಿಯಾಗುವಂಥದ್ದು, ಮನಸ್ಸು ಮಂಗಲವಾಗುವಂಥದ್ದು. ಒಮ್ಮೆ ನಾವೆಲ್ಲ ಶ್ರೀರಾಮನ ದಿವ್ಯ ಮಂಗಲ ರೂಪವನ್ನು ಸ್ಮರಣೆ ಮಾಡಿಕೊಳ್ಳೋಣ. ನಮ್ಮ ನಮ್ಮ ಮನಸ್ಸುಗಳು ಅಲ್ಲಿ ಇಲ್ಲದ ಕಸ ಇಲ್ಲ, ಇಲ್ಲದ ಕಲ್ಮಶ ಇಲ್ಲ. ಮನಸ್ಸು ಎಲ್ಲೆಲ್ಲ ಓಡಾಡಿಕೊಂಡು ಬಂದಿರ್ತದೋ ಇವೆಲ್ಲ ತೊಳೆದು ಹೋಗಬೇಕು, ಎಲ್ಲ ಶುದ್ಧ ಆಗಬೇಕು. ಹಾಗಾಗಿ ರಾಮಸ್ಮರಣೆ ನಮ್ಮೆಲ್ಲರ ಮನಸ್ಸನ್ನು ಮಡಿಯಾಗಿಸಲಿ ಎಂಬುದಾಗಿ ಮೊಟ್ಟ ಮೊದಲು ನಾವು ಪ್ರಾರ್ಥಿಸುವಂಥದ್ದು. ಈಗ ತಾನೇ ಹೇಳಿದ ಹಾಗೆ ಇದು ನಿರೀಕ್ಷಿಸದೆ ಬಂದ ಭಾಗ್ಯ ಇದು. ಈ ಬಾರಿ ನಮ್ಮ ವಸತಿ ಅದು ನಿನ್ನೆಗೆ ಮುಗಿಬೇಕಾಗಿತ್ತು, ನಿನ್ನೆಗೂ ಮೊನ್ನೆಗೂ ಮುಗಿಬೇಕಾಗಿತ್ತು. ಅದು ಮುಂದುವರಿತು. ಅದು ಯಾಕೆ ಮುಂದುವರಿತು ಅಂದರೆ ನಮ್ಮದೇ ಅಪೇಕ್ಷೆ ಮೇರೆಗೆ ಅದು ಮುಂದುವರೆದಿರುವಂಥದ್ದು. ಸಾಮಾನ್ಯವಾಗಿ ಶಿಷ್ಯರ ಅಪೇಕ್ಷೆ ಮೇಲೆ ವಸತಿಗಳು ಮುಂದುವರಿತವೆ, ಇದು ಹಾಗಲ್ಲ, ಗುರುಗಳ ಅಪೇಕ್ಷೆ ಮೇರೆಗೆ ಈ ವಸತಿ ಮುಂದುವರೆದಿರುವಂಥದ್ದು. ಯಾಕೆ ಮುಂದುವರಿಸೋದು ಅಂದರೆ ಇನ್ನೊಂದು ಶನಿವಾರ ಭಾನುವಾರ ಬೇಕು ಅಂತ ಬೆಂಗಳೂರಿಗೆ, ನಿಮಗೆಲ್ಲ ಬರೋದಕ್ಕೆ ಅವಕಾಶ ಆಗಬೇಕು. ಬೆಂಗಳೂರಿನ ಒಂದು ಅನಿವಾರ್ಯತೆ ಏನು ಅಂದರೆ ಅದು ಸಂದರ್ಭ, ಅದು ಬಿಡುವಾಗುವಂಥದ್ದು ಈ ದಿನಗಳಲ್ಲಿ, ಈ ಶನಿವಾರ ಭಾನುವಾರಗಳಲ್ಲಿ ಬಿಡುವಾಗುವಂಥದ್ದು. ತಂದೆ ಮಗನ ದಿನಗಳು, ಭಾನುವಾರ ತಂದೆ ದಿನ, ಶನಿವಾರ ಮಗನ ದಿನ. ಈ ರವಿ ಶನಿಗಳ ಸಮಯವೇ ಸಮಯ.
ಹಾಗಾಗಿ ಕಳೆದ ಶನಿವಾರ ಭಾನುವಾರ ನಾವು ಇಲ್ಲಿದ್ದರೂ ಕೂಡ ಆಗ ಇದಕ್ಕೆಲ್ಲ ಅವಕಾಶ ಇರಲಿಲ್ಲ. 2 ದಿನ 2 ಸಭೆ ನಡೀತು. ಶನಿವಾರ ಒಂದು ಸಭೆ ನಡೀತು, ಭಾನುವಾರ ಮತ್ತೊಂದು ಸಭೆ ನಡೀತು. ಸಭೆ ನಡೀತು ಅಂತ ಅರ್ಥ ಏನು ಅಂದ್ರೆ ಇದ್ಯಾವುದಕ್ಕೂ ಅವಕಾಶ ಇಲ್ಲ ಅಂತ, ನಮ್ಮ ನಿಮ್ಮ ಸಮಾಗಮಕ್ಕೆ ಅವಕಾಶ ಇಲ್ಲ, ದೂರದರ್ಶನ ಮಾತ್ರ ಆಗಿರ್ತದೆ ಅಂತ ಹೊರತು ಹತ್ತಿರಕ್ಕೆ ಬಂದು ಒಂದು ನಮಸ್ಕಾರ ಮಾಡುವಂಥ, ಒಂದು ಆಶೀರ್ವಾದ ಪಡ್ಕೊಳ್ಳುವಂಥ, ಮಂತ್ರಾಕ್ಷತೆ ಪಡ್ಕೊಳ್ಳುವಂಥ ಅವಕಾಶ ಇರೋದಿಲ್ಲ. ಹಾಗಾಗಿ ಈ ಅವಕಾಶದ ಸಲುವಾಗಿ ಹತ್ತಿರದಲ್ಲಿ ನೀವು ಬಂದು ಆಶೀರ್ವಾದನ ಪಡ್ಕೊಳ್ಬೇಕು ಎನ್ನುವ ಕಾರಣಕ್ಕಾಗಿಯೇ ಒಂದು 3-4 ದಿನಗಳ ಕಾಲ ಈ ವಸತಿಯನ್ನು ಮುಂದುವರಿಸಿ ನಾಳೆ ನಾವು ಇಲ್ಲಿಂದ ಪ್ರಯಾಣ ಮಾಡ್ತಾ ಇದ್ದೇವೆ. ನಾಳೆ ಸಂಜೆ ನಿಮ್ಮೆಲ್ಲರನ್ನು ಮಾತಾಡಿಸೋಷ್ಟು ಮಾತಾಡಿಸಿ ಆಮೇಲೆ ಇಲ್ಲಿಂದ ಸಾಯಂಕಾಲದ ಮೇಲೆ ಪ್ರಯಾಣ ಮಾಡುವಂಥದ್ದು. ಹಾಗಾಗಿ ಈ ವಸತಿ, ಈ ಮುಂದುವರೆದ ವಸತಿ ಇದೊಂದು ದ್ಯೋತಕ. ಯಾವುದಕ್ಕೆ ದ್ಯೋತಕ ಅಂದ್ರೆ ನಮ್ಮ ನಿಮ್ಮ ಒಂದು ಬಾಂಧವ್ಯಕ್ಕೆ ದ್ಯೋತಕ, ನಮ್ಮ ನಿಮ್ಮ ಒಂದು ವಿಶ್ವಾಸಕ್ಕೆ ದ್ಯೋತಕ ಅಂತ. ಈಗ ನಮ್ಮ ಮನಸ್ಸಲ್ಲೂ ಹಾಗೆ ಬರಬೇಕು, ಇವರೆಲ್ಲ ಬರಲಿ, ಹತ್ತಿರ ಬರಲಿ, ಮಂತ್ರಾಕ್ಷತೆ ಪಡೀಲಿ ಅಥವಾ ಅಳಲಿ ಇದ್ರೆ ಹೇಳ್ಕೊಳ್ಳಲಿ ಎನ್ನುವ ಭಾವ ನಮಗೂ ಬರಬೇಕು. ಆ ಹಸಿವು ನಿಮಗೂ ಇರಬೇಕು. ಗುರು ಬೇಕು, ಹತ್ತಿರದಲ್ಲಿ ಬೇಕು ಎನ್ನುವ ಹಸಿವು ನಿಮಗೂ ಕೂಡ ಇರಬೇಕು. ಅದೆರಡೂ ಇದ್ದಾಗ ಒಂದು ಬಾಂಧವ್ಯ ಅದು. ಆ ಬಾಂಧವ್ಯ ನಮ್ಮಲ್ಲಿ ತುಂಬಾ ದೃಢವಾಗಿ ಇರುವುದರಿಂದಲೇ ಇಂತಹ ಕಾರ್ಯಕ್ರಮಗಳಿಗೆ ಕಾಗದ ಬೇಕಾಗೋದಿಲ್ಲ, ಕರೆ ಬೇಕಾಗೋದಿಲ್ಲ, ಒತ್ತಾಯ ಬೇಕಾಗೋದಿಲ್ಲ. ಈಗ ನೋಡಿ, ತಲೆಮಾರು ಅಥವಾ ಕಾಲ ಹೇಗೆ ಬಂದಿದೆ ಅಂದ್ರೆ ಮಕ್ಕಳಿಗೆ ದೇವರ ಕೋಣೆಗೆ ಹೋಗ್ಲಿಕ್ಕೆ ಒತ್ತಾಯ ಮಾಡಬೇಕಾಗ್ತದೆ, ದೇವರಿಗೆ ನಮಸ್ಕಾರ ಮಾಡಲಿಕ್ಕೆ ಒತ್ತಾಯ ಮಾಡಬೇಕಾಗ್ತದೆ. ಆದ್ರೆ ಇಲ್ಲಿ ಮಾತ್ರ ಯಾವ ಒತ್ತಾಯವೂ ಇಲ್ಲದೆ ತಾನೇ ತಾನಾಗಿ ಒಂದು ಹಸಿವು ಬೇಕು ಎನ್ನುವ ಒಂದು ಭಾವ ಅದಿರುವಂಥದ್ದು. ಹಾಗಾಗಿ ಆ ಹಸಿವಿಗೆ ಒಂದು ಸಂತರ್ಪಣೆಯಾಗಿಯೇ ಈ ಇಂದು ನಾಳೆಯ ಕಾರ್ಯಕ್ರಮಗಳನ್ನ ಇಟ್ಟುಕೊಳ್ಳಲಾಗಿದೆ. ತುಂಬಾ ಮುಖ್ಯ ಇದು. ಯಾಕೆಂದ್ರೆ ನಿಮಗೂ ಬೇರೆ ಕೆಲಸ ಇದೆ, ನಮಗೂ ಬೇರೆ ಕೆಲಸ ಇದೆ. ಈ ಶನಿವಾರ ಭಾನುವಾರ ನೀವು ತುಂಬಾ ಬೇರೆ ಬೇರೆ ರೀತಿ ಉಪಯೋಗ ಮಾಡ್ಬೋದಾಗಿತ್ತು. ಬೆಂಗಳೂರಿನಲ್ಲಂತೂ ಎಷ್ಟು ದಾರಿಗಳಿದೆ ಅಂದ್ರೆ ಶನಿವಾರ ಭಾನುವಾರವನ್ನ ಉಪಯೋಗವೋ ಸದುಪಯೋಗವೋ ದುರುಪಯೋಗವೋ ಅದನ್ನು ಮಾಡೋದಕ್ಕೆ ತುಂಬಾ ದಾರಿಗಳಿದೆ ಬೆಂಗಳೂರಿನಲ್ಲಿ. ಈಗ ಬೇರೆ ಬೇರೆ ರೀತಿ ಉಪಯೋಗ ಮಾಡೋರಿಗೆ ನೀವು ಒಂಥರ ವಿಚಿತ್ರ ಕಾಣ್ತೀರಿ, ಇವರಿಗೇನು ಹುಚ್ಚು ಅಂತ ಅನಿಸ್ತದೆ ಅವರಿಗೆ. ಮಠಕ್ಕೆ ಹೋಗಿ ಕಾಯ್ತಾರೆ ಇಂಥ ಶನಿವಾರ ಭಾನುವಾರ ವಾರಕ್ಕೆ ಒಮ್ಮೆಯೇ ಸಿಗುವಂಥದ್ದು. ಹಾಗಾಗಿ ಅದನ್ನು ಪೂರ್ತಿ ಸದುಪಯೋಗ ಮಾಡೋದ್ರ ಬದಲು, ಸದುಪಯೋಗ ಅವರ ಅರ್ಥ ಬೇರೆ ಇದೆ ಆ ಶಬ್ದಕ್ಕೆ, ಇವ್ರು ಮಠಕ್ಕೆ ಹೋಗಿ ಕೂತ್ಕೊಂಡಿದ್ದಾರೆ ಅಂತ ಅವ್ರಿಗೆ ಅನ್ನಿಸ್ಬೋದು ಅಂತ. ಹಾಗೆ ಯಾಕೆ ಇದನ್ನ ನೆನ್ಪು ಮಾಡ್ಕೊಂಡು ಅಂದ್ರೆ, ಇದನ್ನ ಮೋಜು ಮಸ್ತಿಗೆ ಖುಷಿಗೆ ಬಳಸ್ಬೋದು ಈ ಶನಿವಾರ ಭಾನುವಾರವನ್ನು, ಅಥವಾ ಇನ್ನಷ್ಟು ಹಣ ಗಳಿಸಲಿಕ್ಕೂ ಬಳಸ್ಬೋದು.
ವೀಕೆಂಡ್ ದುಡಿ ಆಗಲೂ ಕೂಡ ಇನ್ನಷ್ಟು ರೂಪಾಯಿಗಳು ಬರಲಿ, ಹಾಗೂ ಬಳಸ್ಬೋದು. ಅಂದ್ರೆ ಗಳಿಸಲಿಕ್ಕೂ ಬಳಸ್ಬೋದು, ಮತ್ತೆ ವ್ಯಯಿಸಲಿಕ್ಕೂ ಕೂಡ ಬಳಸ್ಬೋದು. ಹಣವನ್ನು ಗಳಿಸಲಿಕ್ಕೂ ಬಳಸ್ಬೋದು, ಹಣವನ್ನು ವ್ಯಯಿಸಲಿಕ್ಕೂ ಕೂಡ ಬಳಸ್ಬೋದು ಈ ಸಮಯವನ್ನು. ನಿಮ್ಗೆ ಬೇರೆ ಅವಕಾಶಗಳಿತ್ತು, ಆದರೆ ನೀವು ಅದನ್ನು ಬಿಟ್ಟು ಇಲ್ಲಿ ಬಂದಿದ್ದೀರಿ. ಒಂದು ಸಣ್ಣ ತ್ಯಾಗ ಇದೆ ಅಲ್ಲಿ. ನೀವು ಇವತ್ತಿಲ್ಲಿ ಬರಬೇಕಾದ್ರೆ ಅಲ್ಲೊಂದು ಸಣ್ಣ ತ್ಯಾಗ ಇದೆ, ಇರ್ಬೇಕು. ಆ ತ್ಯಾಗದಿಂದಲೇ ನಮಗೆ ಒಳ್ಳೇದಾಗುವಂಥದ್ದು. ತ್ಯಾಗ ಇಲ್ಲದೆ ಯಾವ ಒಳ್ಳೇದು ಕೂಡ ಆಗೋದಿಲ್ಲ. ಒಂದು ಒಳ್ಳೆ ಒಂದು ಸುಪುತ್ರನ ಮುಖ ನೋಡಬೇಕು ಅಂದ್ರೆ ತಾಯಿ ತುಂಬಾ ತ್ಯಾಗ ಮಾಡ್ತಾಳೆ. 9 ತಿಂಗಳು ಹೊತ್ತು ಆ ಕಷ್ಟ, ಹೆತ್ತು ಅದು ಇನ್ನೂ ಕಷ್ಟ, ಹೆತ್ತ ಮೇಲೆ ಆ ಮಗುವನ್ನು ಬೆಳೆಸೋದು ಮತ್ತಷ್ಟು ಕಷ್ಟ. ಆ ಎಲ್ಲ ತ್ಯಾಗಗಳ ಫಲವಾಗಿ ಮಗುವಿನ ಮುಖ ನೋಡುವ ಯೋಗ ತಾಯಿಗೆ ಬರ್ತದೆ, ಸಂತೋಷ ಪಡುವಂಥ ಯೋಗ ತಾಯಿಗೆ ಬರ್ತದೆ. ಹಾಗೆ ನಿಮಗೂ ಬೇರೆ ಕರ್ತವ್ಯಗಳಿತ್ತು, ನಮಗೂ ಬೇರೆ ಸಾಧ್ಯತೆಗಳಿದೆ. ಈಗ ನಾವು ಕೋಣೆ ಬಾಗಿಲು ಹಾಕಿ ಕಣ್ಣು ಮುಚ್ಚಿ ಕೂತ್ಕೊಳ್ಬೋದು, ಅವಕಾಶ ಇದೆ. ಮನಸ್ಸಿನ ಕೋಣೆಗಳ ಬಾಗಿಲುಗಳನ್ನು ಕೂಡ ಹಾಕಿಕೊಂಡು ಏಕಾಂತದಲ್ಲಿ ಧ್ಯಾನದಲ್ಲಿ ಮುಳುಗ್ಬೋದು, ಸಾಧನೆಯಲ್ಲಿ ಮುಂದುವರಿಬೋದು. ಸಾಮಾನ್ಯವಾಗಿ ಈಗ ಸಾಧಕರು ಅಥವಾ ಸಿದ್ಧರು ಜನರನ್ನು ನೋಡ್ಲಿಕ್ಕೆ ಇಷ್ಟಪಡೋದಿಲ್ಲ, ಜನಸಮೂಹದ ಮಧ್ಯೆ ಬರ್ಲಿಕ್ಕೆ ಇಷ್ಟಪಡೋದಿಲ್ಲ. ಯಾಕೆಂದ್ರೆ ಅವ್ರ ದೃಷ್ಟಿಯಿಂದ ಇದು ದೊಡ್ಡ ಟೈಮ್ ವೇಸ್ಟ್, ಬಹಳ ದೊಡ್ಡ. ಅವ್ರು ಸುಮ್ಮನೆ ಮಾತಾಡಿಸ್ತಾರೆ, ಸಮಯ ತಗೊಳ್ತಾರೆ. ಆ ಸಮಯದಲ್ಲಿ ಇನ್ನೇನೋ ಅಂತಃಸಾಧನೆ ಮಾಡ್ಬೋದು, ಆತ್ಮ ಸಾಧನೆ ಮಾಡ್ಬೋದು. ಅದನ್ನು ಬಿಟ್ಟು ಬಹಿರ್ಮುಖವಾಗೋದಕ್ಕೆ, ಸಮಾಜಕ್ಕೆ ಸಮಯ ಕೊಡೋದಕ್ಕೆ ಮನಸ್ಸು ಮಾಡಿದವರೇ ಬಹಳ. ಸಮಾಜದ ಮಧ್ಯೆ ಅನೇಕರು ಸಾಧಕರು ಇರ್ಬೋದು, ಸಮಾಜದ ಮಧ್ಯೆ ಅನೇಕರು ಸಿದ್ಧ ಪುರುಷರು ಕೂಡ ಇರ್ಬೋದು. ಆದರೆ ಅವರು ನಿಮ್ಮೊಟ್ಟಿಗೆ ನಿಮ್ಮಂತೆ ಇದ್ದಿರ್ಬೋದು, ಮೂಕರಂತೆ, ಕಿವುಡರಂತೆ, ಕುರುಡರಂತೆ ಇರ್ಬೋದು ಅಂತ. ಮೂಕರಂತೆ ಅಂದ್ರೆ ಗೊತ್ತಿದೆ, ಆದ್ರೆ ಅವನು ಮಾತಾಡೋದಿಲ್ಲ, ಕೇಳಿದ್ರು ಕೇಳಿಸ್ಕೊಳ್ದೇ ಇರೋ ಥರ ಇರ್ತಾನೆ, ಕಂಡ್ರು ಕಾಣ್ದೇ ಇರೋ ಥರ ಇರ್ತಾನೆ. ಯಾಕೆಂದ್ರೆ ಎಲ್ಲಿ ನನ್ನನ್ನು ಎಳಿತಾರೋ ಇವರು ಅಂತ, ಕಷ್ಟ ಸುಖಗಳಿಗೆ ಎಲ್ಲಿ ಎಳಿತಾರೋ ಎನ್ನುವ ಕಾರಣಕ್ಕೆ ಎಷ್ಟೋ ಜನ ಸಾಧಕರು, ಸಿದ್ಧರು ಎರೆಮರೆ ಕಾಯಿಗಳಂತೆ ಇರ್ತಾರೆ. ಸಾಮಾನ್ಯ ರೂಪದಲ್ಲಿ, ಸಂಸಾರಿ ರೂಪದಲ್ಲಿ, ಸಂಸಾರಿ ವೇಷದಲ್ಲಿ ಹಾಗೆ ಇದ್ದು ಬಿಡ್ತಾರೆ. ಹಾಗಾಗಿ ಯಾರಾದ್ರೊಬ್ಬ ಅವರ ನಡುವೆ ಸಮಾಜಕ್ಕೆ ಬರಬೇಕು ಅಂದ್ರೆ ಅವನು ತ್ಯಾಗ ಮಾಡ್ಬೇಕಾಗ್ತದೆ. ಆ ತ್ಯಾಗ ಸ್ವಲ್ಪ ದೊಡ್ಡ ತ್ಯಾಗವೇ ಆಗಿರ್ತದೆ. ಯಾಕೆಂದ್ರೆ ಅಲ್ಲಿ ಸಿಗುವ ಸುಖ ತುಂಬಾ ದೊಡ್ಡದು. ನೀವು ಅಂಥ ವೀಕೆಂಡ್ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ. ನೀವು ಎಂಥ ವೀಕೆಂಡ್ ಮಾಡಿದ್ರು ಕೂಡ ಆ ಖುಷಿ ಇದೆಯಲ್ಲ, ಆ ಸಂತೋಷ ಇದೆಯಲ್ಲ, ಆತ್ಮ ಸಂತೋಷ, ಅದಕ್ಕೆ ಅದು ಸಮಾನ ಅಲ್ಲ. ಅದರ ಅರ್ಧವೂ ಕಾಲ್ಭಾಗವೂ ಅಲ್ಲ, ಒಂದು ಅಂಶ ಕೂಡ ಅಲ್ಲ. ಒಂದು ಸಮುದ್ರದ ಮಧ್ಯದಲ್ಲಿ ಒಂದು ಬಿಂದು ಇದ್ದಾಗೆ, ಸಿಂಧುವಿನಲ್ಲಿ ಒಂದು ಬಿಂದು ಇದ್ದಾಗೆ ಅಂತ ತುಂಬಾ ಚಿಕ್ಕ ತ್ಯಾಗ ಆಗ್ಬಿಡ್ತದೆ ಅದ್ರ ಮುಂದೆ ಇದು. ಹಾಗಾಗಿ ಒಂದ್ ರೀತಿಯಿಂದ ಎರಡೂ ಕಡೆಯಿಂದ ತ್ಯಾಗಗಳ ಫಲವಾಗಿ ಈ ಒಂದು ಸಮಾಗಮ ಏರ್ಪಡುವಂಥದ್ದು, ಏರ್ಪಟ್ಟಿರುವಂಥದ್ದು.
ಇಲ್ದಿದ್ರೆ ಅದು ಏರ್ಪಡೋದೇ ಇಲ್ಲ. ಕಪ್ಪೆ ಚಿಪ್ಪು ಮುತ್ತಿನ ಕತೆ ನೀವೆಲ್ಲ ಕೇಳೇ ಇದ್ದೀರಿ, ನಿಮಗೆಲ್ಲ ಗೊತ್ತೇ ಇದೆ. ಬಾಯಿ ತೆರೆದು ಕಾದಿರ್ತದೆ ಕಪ್ಪೆ ಚಿಪ್ಪು. ಸ್ವಾತಿ ಮಳೆ ಹನಿ ಅದರೊಳಗೆ ಬೀಳ್ತದೆ. ತುಂಬಾ ಸರಳವಾಗಿ ಕಾಣ್ತದಲ್ವಾ? ಕಪ್ಪೆ ಚಿಪ್ಪು ಬಾಯಿ ತೆರೆದು ಕಾದಿದೆ, ಕಾಯ್ತದೆ. ಯಾಕೆಂದ್ರೆ ಅದಕ್ಕೆ ಸ್ವಾತಿ ಮಳೆ ಹನಿ ಬೇಕು, ಅದೇ ತಾನೇ ಮುತ್ತಾಗುವಂಥದ್ದು ಕಪ್ಪೆ ಚಿಪ್ಪಿನೊಳಗೆ ಸೇರಿದೆ ಅಂತ. ಹಾಗಾಗಿ ಕಾಯಲೇಬೇಕು, ಅದು ಕಾಯ್ತಾ ಇರ್ತದೆ ಅದು. ಹಾಗೆ ಸ್ವಾತಿ ಮಳೆ ಹನಿ ಬೀಳುವಾಗ ಅದೇ ನೇರಕ್ಕೆ ಬಿದ್ದರೆ, ಅದು ಯಾವ ನೇರದಲ್ಲಿ ಕಪ್ಪೆ ಚಿಪ್ಪು ಬಾಯಿ ತೆರೆದಿತ್ತು ಅದೇ ನೇರದಲ್ಲಿ ಬಿದ್ದರೆ ಅನಿವಾರ್ಯವಾಗಿ ತಾನಾಗಿ ಹೋಗಿ ಕಪ್ಪೆ ಚಿಪ್ಪಿನೊಳಗೆ ಬೀಳ್ತದೆ ಅದು. ಮೇಲ್ನೋಟಕ್ಕೆ ತುಂಬಾ ಸರಳ, ಆದ್ರೆ ಇದು ಆಗದೇ ಇರುವ ಅವಕಾಶಗಳೇ ತುಂಬಾ. ಯಾಕೆಂದ್ರೆ ಬೇರೆ ಯಾವುದೋ ಮಳೆ ಹನಿ ಬಿದ್ದರೆ ಮುತ್ತಾಗುವುದಿಲ್ಲ. ಕಪ್ಪೆ ಚಿಪ್ಪಿನೊಳಗೆ ವಿಶಾಖ ಮಳೆ ಹನಿ ಬಿದ್ರೆ, ಆರ್ದ್ರ ಮಳೆ ಹನಿ ಬಿದ್ರೆ ಮುತ್ತಾಗೋದಿಲ್ಲ. ಸ್ವಾತಿ ಮಳೆ ಹನಿಯೇ ಬೀಳ್ಬೇಕು. ಸ್ವಾತಿಲಿ ಆ ನಕ್ಷತ್ರದಲ್ಲಿ ಮಳೆ ಬೀಳೋದು ಕಡಿಮೆ, ಅಷ್ಟೊತ್ತಿಗೆ ಮಳೆಗಾಲ ಕಡಿಮೆ ಆಗಿರ್ತದೆ. ಹಾಗಾಗಿ ಯಾವುದೋ ಮಳೆ ಹನಿ ಕಪ್ಪೆ ಚಿಪ್ಪಿಗೆ ಉಪಯೋಗ ಇಲ್ಲ. ಇನ್ನೆಲ್ಲೋ ಬಿದ್ರೆ ಸ್ವಾತಿ ಮಳೆ ಹನಿ ಮಣ್ಣಲ್ಲಿ ಬಿದ್ರೆ ಮಣ್ಣಾಗ್ತದೆ, ಅದು ನೀರಲ್ಲಿ ಬಿದ್ರೆ ನೀರಾಗ್ತದೆ, ಮುತ್ತಾಗೋದಿಲ್ಲ. ಮುತ್ತಾಗಬೇಕಾದ್ರೆ ಅದು ಕಪ್ಪೆ ಚಿಪ್ಪಿನ ಒಳಗೆ ಬೀಳ್ಬೇಕು, ಬಾಯ್ದಿರದ ಕಪ್ಪೆ ಚಿಪ್ಪಿನ ಒಳಗೆ ಬೀಳ್ಬೇಕು. ದೋಸೆ ಕಾವಲಿ ಮೇಲೆ ಬಿದ್ರೆ ಏನಾಗ್ತದೆ ಹೇಳಿ? ದಾರಿಗಳು ತುಂಬಾ ಇದೆ. ಅಥವಾ ಕಮಲದ ಎಲೆ ಮೇಲೆ ಬಿದ್ರೆ ಮುತ್ತಿನಂತ ಹೊಡಿತದೆ ಒಂದು ಚೂರತ್ತು, ಕೆಲವು ಕ್ಷಣ ಮುತ್ತಿನಂತ ಕಂಗೊಳಿಸ್ತಾ ಇರ್ತದೆ. ಆದ್ರೆ ಅಲ್ಪ ಆಯುಸ್ಸು. ಒಂದು ಗಾಳಿ ಬೀಸಿದ್ರೆ ಸಾಕು, ಒಂದು ಮೀನು ಬಂದು ಆ ಕಮಲದ ನಾಳಕ್ಕೆ ಹೋಗಿ ತನ್ನಂತಾನು ಒಂದು ಜೋರಾಗಿ ತಾಗಿದ್ರೆ ಸಾಕು, ಅದರ ಕತೆ ಮುಗೀತು. ಹೀಗೆಲ್ಲ ದಾರಿಗಳಿದೆ ಅಂತ. ಆದ್ರೆ ಆ ಕಪ್ಪೆ ಚಿಪ್ಪನ ಒಳಗೆ ಬೀಳ್ಬೇಕಲ್ಲ ಅಂತ. ಇದೇ ಒಂದು ಗುರು ಶಿಷ್ಯ ಸಮಾಯೋಗ ಅಂತ ಅನ್ನುವಂಥದ್ದು. ಇದು ಏರ್ಪಡ್ಬೇಕಾದ್ರೆ ಸುಲಭ ಇಲ್ಲ. ನಿಮಗೆ ತುಂಬಾ ಸರಳ ಅಂತ ಅನ್ಸ್ತಾ ಇರ್ಬೋದು ಅಂತ, ಆದ್ರೆ ಸರಳ ಅಲ್ಲ ಅದು. ಈಗ ಇದ್ರ ಹಿಂದೆ ಎಂತೆಂಥ ಪ್ರಯತ್ನಗಳಿದೆ ನೋಡಿ. ಈಗ 1200 ವರ್ಷದ ಹಿಂದೆ Shankaracharya ರು ಗೋಕರ್ಣದ ಅಶೋಕಿಯಲ್ಲಿ ಮಠವನ್ನು ಸ್ಥಾಪನೆ ಮಾಡದೇ ಇದ್ದಿದ್ರೆ ಇವತ್ತು ನಾವು ನೀವು ಹೀಗೆ ಕೂತ್ಕೊಳ್ತಾ ಇರ್ಲಿಲ್ಲ. ನಮ್ಗೆ ಯಾರಿಗಾರು ಅದ್ರ ಸ್ಮರಣೆ ಇದೆಯಾ? ಈಗ ನಾವು ನೀವು ಹೀಗೆ ಕುಳಿತು ಸಭೆ ಮಾಡ್ತಾ ಇದ್ದೇವಲ್ಲ, ಒಂದು ಆಶೀರ್ವಚನ ನಡೀತಾ ಇದೆ, ನೀವು ಕೇಳ್ತಾ ಇದ್ದೀರಿ. ಇದರ ಹಿಂದೆ 1200 ವರ್ಷಗಳ ಸಂಕಲ್ಪ ಇದೆ, ಅಷ್ಟು ಹಳೆಯ ಸಂಕಲ್ಪ. ಈಗ ನಡೆಯಲಿ ಮುಂದೆ ಇದು ಸಹಸ್ರ ಸಹಸ್ರ ವರ್ಷಗಳ ಕಾಲ ಗುರು ಶಿಷ್ಯ ಸಮಾಗಮ ನಿರಂತರವಾಗಿ ಲಕ್ಷಾಂತರ ಬಾರಿ ಏರ್ಪಡಲಿ ಅಂತ ಅವರು ಅವತರಿಸಿದ್ದಾರೆ Shankaracharya ರು. ಇದು ನಡೀತಾ ಇದೆ.
ಕಾಲ ಅದೆಷ್ಟು ರೀತಿಯಲ್ಲಿ ಬದಲಾದರೂ ಕೂಡ ಬದಲಾಗದೆ ಇದು ಮುಂದುವರ್ಕೊಂಡು ಬರ್ತಾ ಇದೆ, ನಡ್ಕೊಂಡು ಬರ್ತಾ ಇದೆ. ಈಗ ನಾವು ನಮ್ಮ ಕೈಲಿರೋ ಕ್ಷಣ ಇದೆಯಲ್ಲ, ಅದೆಷ್ಟು ಅಮೂಲ್ಯ ಅನ್ನೋದನ್ನು ಭಾವಿಸ್ಬೇಕು ಅಂತ. ಅದು ಹೇಗೆ ಬಂದಿದೆ ನಮಗೆ ನಾವು ಭಾವಿಸೋದಿಲ್ಲ. ಅದನ್ನು ಬಿಟ್ಟು ಸಿಕ್ಕಿದೆ ಅಂತ ಅನ್ಕೊಂಡ್ಬಿಡ್ತೇವೆ ನಾವು. ಅದನ್ನು ಬಿಟ್ಟು ಸಿಕ್ಕಿರೋದಿಲ್ಲ, ಅಥವಾ ಸಣ್ಣ ಪ್ರಯತ್ನದಲ್ಲಿ ಸಿಕ್ಕಿದೆ ಅಂತ ಅನ್ಕೊಂಡಿರ್ತೇವೆ ನಾವು. ಈಗ ನಿಮ್ಮ ಮನೆಯಿಂದ ನೀವು ಇಲ್ಲಿವರೆಗೆ ಬಂದಿದ್ದೀರಿ, ಒಂದು ದಿನವನ್ನು ಮಠಕ್ಕಾಗಿ ತೆಗೆದಿಟ್ಟಿದ್ದೀರಿ, ಗುರುಗಳು ಬಂದಿದ್ದಾರೆ, ಇಲ್ಲಿ ಇದ್ದಾರೆ, ಸಿಕ್ಕಿದೆ. ಹಾಗಲ್ಲ ಅದು. ಇಲ್ಲೂ ಇದರ ಹಿಂದೆ ತುಂಬಾ ತಪಸ್ಸಿದೆ, ಅಲ್ಲೂ ಕೂಡ ಹಾಗೆ ಅಂತ ನಿಮ್ಮ ಯಾವುದೋ ಜನ್ಮಗಳ ಪುಣ್ಯ ಸೇರ್ಕೊಂಡಿದೆ. ಅದೆಲ್ಲ ಆಗಿ ಈ ಒಂದು ಸಮಾಯೋಗ, ಒಂದು ಸಮಾಗಮ ಏರ್ಪಡುವಂಥದ್ದು ಅಂತ. ಹಾಗಂತ ನಾವೇನು ದೊಡ್ಡ ಶ್ರೀಮಂತರು ನಾನು ನಿಮ್ಗೆ ಹೇಳ್ಕೊಡ್ತಾ ಇರೋಂಥದ್ದಲ್ಲ. ಬೇಕಾದಷ್ಟು ಸಂಪತ್ತಿದೆ ನಮ್ಮಲ್ಲಿ, ನಿಮಗೆಲ್ಲ ಎಷ್ಟೆಷ್ಟು ಬೇಗ ಕೊಡ್ತೇವೆ ಅಂತ ಹೇಳ್ತಾ ಇರೋದಲ್ಲ. ಮತ್ತೇನು ಹೇಳ್ತಿರೋದಂದ್ರೆ, ನಾವು ಬಡವರು ಇರ್ಬೋದು, ಆದ್ರೆ ನಮ್ಮ ಒಡೆಯ ಬಡವನಲ್ಲ, ದೊಡ್ಡ ಶ್ರೀಮಂತವನು. ಅಲ್ಲಿಂದ ನಿಮಗೆ ಬರುವಂಥದ್ದು ಅದು ಬರಿದಾಗುವ ಸಂಪತ್ತೇ ಅಲ್ಲ. ದಾತಾರಂ ಸರ್ವ ಸಂಪದ. ಎಷ್ಟು ಕಾಲದಿಂದ ಇದೆ ಈ ಶ್ಲೋಕ ಇದು, ಇವತ್ತು ನೆನೆಯೋದಲ್ಲ ಇದು. ಆ ಕಾಲದಿಂದ ಸರ್ವ ಸಂಪದ ದಾತಾರಂ ಹಾಕೊಂಡೇ ಬಂದಿದೆ ನಾವು. ಆದ್ರೆ ಅದು ಖಾಲಿ ಆಗುವುದಂತಲೇ ಇಲ್ಲ. ಯಾಕಿಲ್ಲ ಅಂದ್ರೆ, ಮನೆಯ ಒಡೆ ಲಕ್ಷ್ಮೀದೇವಿ ಖಾಲಿ ಆಗೋದಿಲ್ಲ ಸಂಪತ್ತು ಹೇಳಿ. ಸೀತಾ ಲಕ್ಷ್ಮಿ ಅಲ್ವಾ, ಅವಳ ರಮಣ ಅವನು. ಸಂಪತ್ತು ಬರಿದಾಗುವುದು ಎಲ್ಲಿಂದ ಹೇಳಿ? ಹಾಗಾಗಿ ಅವನ ಸಂಪತ್ತು ನಿಮಗೆ ವಿತರಣೆ ಆಗ್ತಾ ಇರುವಂಥದ್ದು. ಅದು ನೋಟು ನಗ ನಾಣ್ಯಗಳ ರೂಪದ್ದಲ್ಲ, ಆ ರೂಪದಲ್ಲಿ ಹರಿಯುವಂಥದ್ದಲ್ಲ, ಅದೊಂದು ಅನುಗ್ರಹದ ರೂಪದಲ್ಲಿ, ಆಶೀರ್ವಾದದ ರೂಪದಲ್ಲಿ ಅದು ಹರಿಯುವಂಥದ್ದು. ಹಾಗಾಗಿ ಅವನು ಹರಿಸಲಿ ನಿಮ್ಮ ಮೇಲೆ ಅಂತ ನಂಬಿ ಬಂದವರು ನೀವು. ನಂಬಿಕೆ ದೊಡ್ಡ ಸಂಗತಿ ಅದು. ಅದು ಎಲ್ಲಿಂದ ಎಲ್ಲಿಗೂ ನಮ್ಮನ್ನು ಕರ್ಕೊಂಡೋಗುವಂಥದ್ದು, ಎಂಥ ಕಷ್ಟವನ್ನು ಪರಿಹಾರ ಮಾಡುವಂಥದ್ದು. ಹಾಗಾಗಿ ನಂಬಿ ಬಂದಿರುವಂಥ ಈ ಒಂದು ಭಕ್ತ ಸ್ತೋಮ ಏನಿದೆ, ಇವರ ನಂಬಿಕೆಗೆ ಅವನು ಇಂಬಾಗಬೇಕು. ಇದನ್ನೊಂದು ಮಾಧ್ಯಮವಾಗಿ ಮಾಡಿಕೊಂಡು, ಈ ಒಂದು ದಿವ್ಯ ಸಂಸ್ಥಾನವನ್ನು, ದಿವ್ಯ ಸಂಸ್ಥೆಯನ್ನು ಮಾಧ್ಯಮವಾಗಿ ಮಾಡಿಕೊಂಡು ನಿಮ್ಮೆಲ್ಲರ ಮೇಲೆ ಅನುಗ್ರಹದ ಮಳೆಯನ್ನು ಅವನು ಕರಿಬೇಕು. ಅದರಿಂದಾಗಿ ನಿಮ್ಮ ಜೀವನ ಎಲ್ಲ ತುಂಬಾ ಶುಭಕರ ಆಗಬೇಕು, ತುಂಬಾ ಸುಖಕರ ಆಗಬೇಕು, ಜೀವನ ಆಸ್ವಾದನೀಯ ಆಗ್ಬೇಕು. ಸಾಕೋ ಸಾಕು ಅಂತ ಆಗ್ಬಾರ್ದು. ಒಂದ್ಸಾರಿ ಸತ್ರೆ ಸಾಕಿತ್ತು ಅನ್ನೋರು ಇದ್ದಾರೆ. ಸಾಕು ಅನ್ನೋದು ಬೇಕು, ಅದು ವೈರಾಗ್ಯ, ತುಂಬಾ ದೊಡ್ಡ ಸಂಪತ್ತು ಅದು. ಸಾಕು ಅನ್ನೋದು ಬರಬೇಕು ನಮಗೆ. ಅದು ಹೇಗೆ ಬರಬೇಕು ಅಂದ್ರೆ ಒಳ್ಳೆ ರೀತಿಯಲ್ಲಿ ಬರಬೇಕು. ಅದು ಅದು ಆತ್ಮಹತ್ಯೆ ಮಾಡ್ಕೊಳ್ತಾರ ಬರಬಾರದು, ಅದು ಸಾಕು ಅನ್ನುವಂಥದ್ದು. ಅದರ ಬದಲಿಗೆ ಕಂಡೆ ಉಂಡೆ ಆಯ್ತು ಎಲ್ಲ ಸಾಕು, ಮುಂದಕ್ಕೆ ಹೋಗೋಣ ಅನ್ನೋ ಥರ ಬಂದ್ರೆ ಅದು ವೈರಾಗ್ಯ ಅದು. ಆದ್ರೆ ಆತ್ಮಹತ್ಯೆ ಮಾಡ್ಕೊಳ್ತಾರ ಬಂದ್ರೆ ಅದು ಅನುಕೂಲಕರ ಏನು ಅಲ್ಲ ಅದು ಅಂತ. ಹಾಗಾಗಿ ನಿಮಗೆ ಅವನು ಅನುಗ್ರಹ ಮಾಡಲಿ, ನಂಬಿ ಬಂದಿರತಕ್ಕಂಥ ನಿಮ್ಮನ್ನು ಅವನು ಉದ್ಧರಿಸಲಿ ಎಂಬುದಾಗಿ ನಾವು ಆಶೀರ್ವದಿಸುವಂಥದ್ದು, ಹರಿಸುವಂಥದ್ದು, ಮತ್ತೆ ಮತ್ತೆ ಈ ಸಮಾಗಮಗಳು ನಡೀಲಿ ಅನ್ನೋದಾಗಿ ನಾವು ಹರಿಸುವಂಥದ್ದು. ಹಾಗಾಗಿ ಅಂತಹ ಒಂದು ಅಪರೂಪದ ಸನ್ನಿವೇಶ ಅಂತ ನಾವು ಕರಿತೇವೆ ಅದನ್ನ. ನೀವು ಬಯಸುವಂಥದ್ದು ಮತ್ತು ನಾವು ಕೂಡ ಬಯಸುವಂಥದ್ದು. ನೀವಂತೂ ನಮ್ಗೆ ಎಷ್ಟೋ ಬಾರಿ ಆಶ್ಚರ್ಯ ಸಂತೋಷ ಎಲ್ಲ ಒಟ್ಟಿಗೆ ಆಗ್ತವೆ. ಅಂದ್ರೆ ಒಂದು ನಾಲ್ಕು ಕಾಳು ಮಂತ್ರಾಕ್ಷತೆಗಾಗಿ ಅದೆಷ್ಟು ತೀವ್ರವಾಗಿರ್ತಕ್ಕಂಥ ಆಕಾಂಕ್ಷೆ ಅಂತ ಬೇಕು. ನೀವು ಮಾಡ್ಕೊಳ್ಬೋದು ಇದನ್ನು, ಏನು ಕಷ್ಟ ಇಲ್ಲ. ಒಂದು ಮೂರ್ನಾಲ್ಕು ಸಾಮಗ್ರಿ ಬೇಕು ಅಷ್ಟೇ. ಅದಕ್ಕೆ ಅದೇನೋ ಫಾರ್ಮುಲಾ ತುಂಬಾ ಗುಟ್ಟಿನದ್ದೇನಲ್ಲ, ಅದು ಸುಲಭದ ಫಾರ್ಮುಲಾ ಇದೆ. ಅಕ್ಕಿ ಕಾಳು, ಅರಿಶಿನ, ತುಪ್ಪ ಸೇರಿದ್ರೆ ಮಂತ್ರಾಕ್ಷತೆ ಆಯ್ತು ಅಂತ. ಆಯ್ತಾ ಅಂದ್ರೆ ಆಗಲಿಲ್ಲ ಅಂತ. ಅಕ್ಕಿ ಕಾಳು, ತುಪ್ಪ, ಅರಿಶಿನ ಜೊತೆಗೆ ಅನುಗ್ರಹ ಸೇರ್ಬೇಕಲ್ಲ, ಅದು ಸೇರಿದಾಗ ಮಂತ್ರಾಕ್ಷತೆ ಆಗುವಂಥದ್ದು. ಎಲ್ಲಿಂದ ಬರಬೇಕು ಅಲ್ಲಿಂದ ಬರ್ಬೇಕಲ್ಲ, ಅದು ಇಷ್ಟ ಆಗಿ ಅದು ಇಲ್ಲಿದೆ ತಗೊಂಡೋಗಿ ಅಂದ್ರೆ ಆಗೋದಿಲ್ಲ ಅಂತ. ಹಾಗಲ್ಲ ಅಂತ, ಅದು ಕೈ ಮುಟ್ಟಿ ಬರಬೇಕು ಮತ್ತು ಮನಸ್ಸು ಮುಟ್ಟಿ ಬರಬೇಕು ಅಂತ. ಅದಕ್ಕಾಗಿ ನೀವು ಕಾತರಿಸುವ ರೀತಿ ಇದೆಯಲ್ಲ, ಅದನ್ನು ಕಂಡಾಗ ನಾವು ಇನ್ನೂ ಕೃತಯುಗದಲ್ಲೇ ಇದ್ದೇವೆ ಅಂತ ಅನಿಸ್ತಿದೆ ನಮಗೆ. ನಾವು ಎಷ್ಟೋ ಬಾರಿ ಹೇಳಿದ್ದುಂಟು, ಕೊನೆ ಪಕ್ಷ ನಮ್ಮ ಮಠದಲ್ಲಿ ಕೃತಯುಗ ಇದೆ, ಹೊರಗಡೆ ಈ ಬಾಗಿಲು ಆಚೆಗೆ ಬೇರೆ ತರ ಇದೆ. ಇದರಿಂದ ರಸ್ತೆಯಲ್ಲಿ ಕಾಲಿಟ್ರೆ ಮತ್ತಲ್ಲಿ ಕೃತಯುಗದ ಸುಳಿವು ಕೂಡ ಇಲ್ಲ, ಅದು ಬೇರೆ ತರ ಇದೆ ಪೂರ್ತಿ ಅದು. ಆದ್ರೆ ಇಲ್ಲೇ ನೋಡುವಾಗ ಕೃತಯುಗ ಮರುಕಳಿಸಿದಾಗೆ ನಮಗೆ ಭಾಸ ಆಗುವಂಥದ್ದು ಆಗಲಿ, ನಿಮ್ಮ ಬದುಕು ಅದು ಕೃತಯುಗ ಆಗಲಿ ಎಂಬುದಾಗಿ ನಾವು ಹಾರೈಸುವಂಥದ್ದು. ಮತ್ತೆ ಇಲ್ಲಿಂದ ಹೊರಟ ಮೇಲೂ ಕೃತಯುಗ ಹಾಕೊಂಡೇ ಇರಲಿ ಅದು ಅಂತ, ಮಂತ್ರಾಕ್ಷರ ತಗೊಂಡು ಹೊರಟ ಮೇಲೂ ಇಲ್ಲಿ ಕೃತಯುಗ ಸರಿ, ಆದ್ರೆ ಮಠದ ಮೆಟ್ಟಿಲು ಇಳಿದ ಮೇಲೂ ಕೂಡ ಆ ಕೃತಯುಗ ನಿಮ್ಮ ಜೊತೆಗೆ ಬರುವಂತೆ, ನಿಮ್ಮ ಮನೆಗೆ ಬರುವಂತೆ, ಯಾರಿಗೂ ಇಲ್ಲಿ ಬರ್ಲಿಕ್ಕೆ ಸಾಧ್ಯ ಆಗಲಿಲ್ಲ ಅವರಿಗೂ ನೀವು ಕೃತಯುಗವನ್ನು ಹಂಚುವಂತೆ, ನಿಮ್ಮ ನಿಮ್ಮ ಮನೆಗಳಿಗೆ ಹೋಗಿ, ನಿಮ್ಮ ನಿಮ್ಮ ಬಳಗದ ಮಧ್ಯೆ ಹೋಗಿ ನೀವು ಇಲ್ಲಿಂದ ಸಂಗ್ರಹ ಮಾಡಿದ ಕೃತಯುಗವನ್ನು ಹಂಚುವಂತೆ ಆಗಬೇಕು. ಅದು ಅಪೇಕ್ಷೆ ಪಡುವಂಥದ್ದು, ನಾವು ಅದನ್ನು ಬಯಸುವಂಥದ್ದು. ಹಾಗಾಗಿ ಹಾಗೆ ಇದು ನಡ್ಕೊಂಡು ಬರಲಿ ಎಂಬುದಾಗಿ ನಾವು ಹಾರೈಸ್ತೇವೆ. ನಿಮ್ಮೆಲ್ಲರನ್ನೂ ತುಂಬ ಪ್ರೀತಿಯಿಂದ ಆಶೀರ್ವದಿಸ್ತೇವೆ. ಮಂತ್ರಾಕ್ಷತೆ ಕಾರ್ಯಕ್ರಮ ಮುಂದೆ ಇದೆ, ಅದಾದ ಬಳಿಕ ನಿವೇದನ ಕಾರ್ಯಕ್ರಮ ಪ್ರತ್ಯೇಕ ಇದೆ. ಮತ್ತೆ ಎರಡನ್ನೂ ನೀವು ಇಡೀ ತಗೊಳ್ಳಿ, ಹಾಗೆ ತಗೊಳ್ಳಿ, ಎರಡು ಬೇರೆ ಬೇರೆ ಇರಲಿ. ಮಂತ್ರಾಕ್ಷತೆ ಕಾರ್ಯಕ್ರಮ ಮಂತ್ರಾಕ್ಷತೆ ಕಾರ್ಯಕ್ರಮವಾಗಿ, ಮಾತಿನ ಕಾರ್ಯಕ್ರಮ ಮಾತಿನ ಕಾರ್ಯಕ್ರಮವಾಗಿ. ಯಾಕೆಂದ್ರೆ ಮಾತಿರುವಲ್ಲಿ ಮಾತಿರಬೇಕು, ಮೌನ ಇರುವಲ್ಲಿ ಮೌನ ಇರಬೇಕು. ಮಾತಿರುವಲ್ಲಿ ಮೌನ ಬಂದ್ರೆ, ಮೌನ ಇರುವಲ್ಲಿ ಮಾತು ಬಂದ್ರೆ ಎರಡೂ ಹಾನಿಕರ ಅದು. ಇವತ್ತೊಂದು ದಿವಸ ಮೂಗಿಂದ ಊಟ ಮಾಡೋದು, ಬಾಯಿಂದ ಉಸಿರಾಡೋದು ಅಂದ್ರೆ ಬಾಯಿಂದ ಉಸಿರಾಡ್ಲೂಬಹುದು ಏನೋ, ಆದ್ರೆ ಮೂಗಿಂದ ಊಟ ಮಾಡಿದ್ರೆ ಅಪಾಯ ಇದೆ ಅಂತ, ತೊಂದರೆ ಇದೆ ಅಂತ. ಹಾಗಾಗಿ ಇದೆರಡನ್ನು ಮಂತ್ರಾಕ್ಷತೆಯ ರೂಪದಲ್ಲಿ ಮತ್ತು ಮಾತುಗಳ ರೂಪದಲ್ಲಿ ನೀವು ಆಶೀರ್ವಾದವನ್ನು ಪೂರ್ಣ ಮನಸ್ಸಿನಿಂದ ಸ್ವೀಕಾರ ಮಾಡಿ ತೃಪ್ತರಾಗಿ ಇಲ್ಲಿಂದ ನೀವು ಪ್ರಯಾಣ ಮಾಡುವಂತಾಗಲಿ, ನಿಮ್ಮೆಲ್ಲರ ಬದುಕು ಧನ್ಯ ಆಗಲಿ, ನಮ್ಮೆಲ್ಲರ ಬದುಕು ಬಂಗಾರ ಆಗಲಿ ಎಂಬುದಾಗಿ ಮನಸ್ಸು ತುಂಬಿ ಹರಸುವಂಥದ್ದು, ತುಂಬಿದ ಮನಸ್ಸು ಈ ಮಾತುಗಳ ರೂಪದಲ್ಲಿ ತುಳುಕುವಂಥದ್ದು, ಆಶೀರ್ವಾದವಾಗಿ ತುಳುಕುವಂಥದ್ದು. ಹಾಗಾಗಿ ನಿಮ್ಮೆಲ್ಲರ ಶ್ರೇಯಸ್ಸನ್ನು, ನಿಮ್ಮೆಲ್ಲರ ಯೋಗಕ್ಷೇಮಗಳನ್ನು ಇನ್ನೊಮ್ಮೆ ರಾಮನಲ್ಲಿ ಪ್ರಾರ್ಥಿಸ್ತೇವೆ. ನಿಮಗೆಲ್ಲ ಶುಭವಾಗಲಿ, ನಿಮ್ಮ ಬದುಕು ಮಂಗಲಕರವಾಗಲಿ ಎಂಬುದಾಗಿ ಅಪ್ಪಣೆ ಮಾಡ್ತೇನೆ. hareraama.